Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನನ್ನ ಕಿರು ಪರಿಚಯನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ನನ್ನ ಹೆಸರು ಬಂದು ಲತಾ ಅಂತ ಹೇಳಿ, ನನ್ನ ಫುಲ್ ನೇಮ್ ಬಂದು ಲತಾಮಣಿ ಅಂತ ಹೇಳ್ಬಿಟ್ಟು, ನನ್ನ ಚಾನಲ್ ನೇಮ್ ಬಂದುಬಿಟ್ಟು Mani Shreyas Vlogs Kannada ಅಂತ ಹೇಳಿ. ನಾನು ನನ್ನ ಚಾನಲ್ನಲ್ಲಿ ಯಾವ್ಯಾವ ಕಂಟೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಕುಕ್ಕಿಂಗ್ಸ್ ಮಾಡ್ತೀನಿ. ಕುಕ್ಕಿಂಗ್ಸಲ್ಲಿ variety of cookings, veg and non veg both ಮಾಡ್ತೀನಿ. ಮತ್ತು ಟ್ರಾವೆಲಿಂಗ್, ಮತ್ತು daily routine, shopping all, home care, weight loss ಎಲ್ಲ ಕೂಡ ನನ್ನ ಚಾನಲ್ ಕಂಟೆಂಟ್ ಆಗಿರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ ನನಗೆ ತುಂಬ ಅವಶ್ಯಕ. ನೀವು ಬೆಂಬಲ ಮಾಡಿದ್ರೆ ಮಾತ್ರ ನಾನು ಮುಂದೆ ಬೆಳೆಯೋಕ್ಕಾಗೋದು. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ರೂ ದಯವಿಟ್ಟು. ಹೊಸಬರನ್ನ ಬೆಳೆಸಿ ಅಂತ ಕೇಳ್ಕೊತಾ, ನನ್ನ ಈ ಒಂದು ಮಾತು ಪರಿಚಯ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮೇಯ್ನಾಗಿ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. Thank you, thank you so much.